ಕೋಲಾರದ ಶಾಸಕರಾದ ಕೊತ್ತೂರು ಮಂಜು ಅವರು ದೇಶದ ಸೈನಿಕರ ಬಗ್ಗೆ ತುಂಬ ಕೆಟ್ಟ ಪದಗಳನ್ನ ಬಳಸಿ ಭಾರತದ ಸಾರ್ವಭೌಮತ್ವಕ್ಕೆ ತುಂಬಾ ಧಕ್ಕೆ ಆಗಿದೆ. ಇವರೊಬ್ಬ ಪಾಕಿಸ್ತಾನದ ಏಜೆಂಟ್ ತರ, ಇವರೇನೋ ಪಾಕಿಸ್ತಾನದಲ್ಲಿ ಗೂಢಚರ್ಯ ಮಾಡಿದ್ದಾರೋ ತರ, ಪಾಕಿಸ್ತಾನದಲ್ಲಿ ಇವ್ರಿಗೆ ಮಾಹಿತಿ ಕೊಟ್ಟಿರೋ ತರ, ಪಾಕಿಸ್ತಾನದಲ್ಲಿ ಏನು ಆಗೇ ಇಲ್ಲ ಅಂತ ಮಾಹಿತಿ ಇದೆ. ಆ ಕಾರಣಕ್ಕೆ ಇವ್ರನ್ನ ಈ ಕೂಡಲೇ ಬಂಧಿಸಬೇಕು, ಕೇಸ್ ಹಾಕ್ಬೇಕು, ಬಂಧಿಸಬೇಕು, ಮತ್ತೆ ಇವ್ರ ಮೇಲೆ ಎಂಕ್ವೈರಿ ಹಾಕ್ಬೇಕು. ಯಾಕಂದ್ರೆ ಇವರು ಯಾವಾಗೂ ಗೊತ್ತಲ್ಲ ನಿಮ್ಗೆ, ಕೋಲಾರಕ್ಕೆ ನೆಂಟ್ರು ಇವರು. ಯಾಕಂದ್ರೆ 15 ದಿವಸಕ್ಕೆ ತಿಂಗಳಿಗೆ ಒಂದ್ಸತಿ ಬರುವಂತ ನೆಂಟ್ರು ಇವರು. ಯಾಕಂದ್ರೆ ಇವರೆಲ್ಲ ವಿದೇಶಿ ಪ್ರವಾಸನೆ ಜಾಸ್ತಿ ಇವ್ರದ್ದು. ನೀವು ಅವರೇ ಹೇಳ್ತಾರಲ್ಲ, ನಾನು ಕೋಲಾರದಲ್ಲಿ ಕಡಿಮೆ ಇರ್ತೀನಿ ಅಂತ. ಆ ಕಾರಣಕ್ಕೆ ಮಂಜು ಅವರೇ, ಕೊತ್ತೂರು ಮಂಜುನಾಥ್ ಅವರೇ, ನೀವು ಆಕಸ್ಮಿಕ MLA ಆಗಿರೋದಿಲ್ಲ, ಆಕಸ್ಮಿಕವಾದಂತ MLA. ಈಗಾಗಲೇ ನೀವು ಜಾತಿ ಹೆಸರಲ್ಲಿ ಮೋಸ ಮಾಡಿರೋದ್ಮೇಲೆ ನಿಮ್ಮಲ್ಲೊಂದು ಕೇಸ್ ಆಗಿದೆ. ಈ ಕೂಡಲೇ ನಿಮ್ ಸರ್ಕಾರ ಇರೋದಕ್ಕೆ ನಿಮ್ಮನ್ನು ಬಚಾವ್ ಮಾಡಿದ್ದಾರೆ. ಆಕಸ್ಮಿಕ MLA ಆಗಿರೋದಿಲ್ಲ, ಆಕಸ್ಮಿಕವಾದಂತ MLA. ಈಗಾಗಲೇ ನೀವು ಜಾತಿ ಹೆಸರಲ್ಲಿ ಮೋಸ ಮಾಡಿರೋದ್ಮೇಲೆ ನಿಮ್ಮಲ್ಲೊಂದು ಕೇಸ್ ಆಗಿದೆ. ಈ ಕೂಡಲೇ ನಿಮ್ ಸರ್ಕಾರ ಇರೋದಕ್ಕೆ ನಿಮ್ಮನ್ನು ಬಚಾವ್ ಮಾಡಿದ್ದಾರೆ. ಈ ಕೂಡಲೇ ಸೈನಿಕರಿಗೆ, ಜನಗಳನ್ನ ನೀವು ಕ್ಷಮೆ ಕೇಳಬೇಕು, ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲವಾದಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತೀವಿ. ಇವಾಗ ನಾವು ಜಿಲ್ಲಾ ವರಿಷ್ಠಾಧಿಕಾರಿಗೆ ಮನವಿ ಕೊಟ್ಟಿದ್ದೀರಿ, ಅವ್ರ ಮೇಲೆ FIR ಮಾಡಬೇಕು, ಕ್ರಮ ಜರುಗಿಸ್ಬೇಕನ್ಬಿಟ್ಟು. ಇದನ್ನ ಮನಗಂಡಂತ KPC ಅಧ್ಯಕ್ಷರಾದಂತ DK Shivakumar ಅವರು ಇವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು, ಇವರ ಶಾಸಕ ಸ್ಥಾನವನ್ನ ತೆರವುಗೊಳಿಸ್ಬೇಕಂತ ಮನವಿ ಮಾಡ್ತದೆ. ಇಲ್ಲದಿದ್ರೆ ನಮ್ಮ ರಾಜ್ಯ ಅಧ್ಯಕ್ಷರ ಮನವಿ ಮೇರೆಗೆ ಅವ್ರನ್ನ ಮಾಹಿತಿ ಕೊಟ್ಟಿದ್ರೆ ಈಗಾಗಲೇ ನಾವು ಏನು ಕಾನೂನು ರೀತಿ ಕ್ರಮ ಜರುಗಿಸಬೇಕು, ಹೋರಾಟ ಮಾಡಬೇಕು. ಮುಂದಿನ ದಿವಸದಲ್ಲಿ ಆ ಎಲ್ಲ ಹೋರಾಟಗಳನ್ನ ಅವ್ರು ಎದುರಿಸಬೇಕಾಗ್ತದೆ ಮಾನ್ಯ ಶಾಸಕರು.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ IDEA NEWS ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. IDEA NEWS ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.